ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂತೀನಿ. ನಾನು ಆರಾಮದಿ ನೋಡ್ರಿ. ಇವತ್ತೊಂದು ಸ್ವಲ್ಪ ಪರವಾಗಿಲ್ಲ ರೀ, ಆರಾಮ ಅನ್ಸೈತ್ರಿ ನನಗೂ. ಬೇಕು ನೋಡ್ರಿ ಇವತ್ತು ಹೆಂಗೆ ಸುಲ್ಸಾಕೈತ್ರಿ. ಮೊನ್ನೆ ಹೌದನ್ ಹೋಗ್ಬಿಡ್ರಿಪ್ಪ ಬೆಕ್ಕಿಗೆ. ಇವತ್ತು ನಾ ಬಂದು ಬಂದು ನನ್ನ ಬಿಟ್ಟು ಸರಿ ಹೊಲ್ತ್ರಿ. ಮೊನ್ನೆ ನೋಡಿದ್ರೆ ತಟ್ ತಟಗೆ ಬಂದಿಲ್ಲ ರೀ, ಆಕಿನ ಬಿಟ್ಟು ನಮ್ಮ ಮಾರಿ ಬಂದು ಬಿಟ್ರಿ. ಅದು ಗುರ್ರು ಗುರ್ರು ಅಂದಿದ್ರಲ್ಲೇ ಕುತ್ಕೊಂಡು. ಚಹಾ ಕುಡಿಯನ್ರಿ ಈಗ. ಕೋಲ್ಗೇಟ್ ಇದ್ದಿಲ್ಲ, ಕೋಲ್ಗೇಟ್ ಬಂದ್ಬಿಟ್ರಿ. ಬ್ರಷ್ ಐತೇನ್ರಿ ಇದ್ರಾಗಿಲ್ಲ. ಸೌಕಾರ ಒಂದು ಬಾಕ್ಸ್ ತೊಗೊಂಬಂದಿರ್ತೀವಿ, ಖಾಲಿ ಆಗ್ಬಿಟ್ಟವು. ಆಕೆ ಬಾಂಡೆ ಇಟ್ಟು ಮ್ಯಾಲೆ ಹೋಗಿ ಮಕ್ಕೊಂಬಿಟ್ಟಾಡ್ರಿ ಶೇರಿ. ಇದು ರಜೆ ಐತಂತ್ರಿ ಇವತ್ತು ಅವ್ರದ್ದು. ಮಳೆ ಭಾಳ ಐತಂತೆ ಇವತ್ತೇನೋ, ಹಾಗಾಗಿ ರಜೆ ಕೊಟ್ರಂತ್ರಿ ಸ್ಕೂಲ್. ಹೋಯ್ ಮತ್ತೆ ಮಕ್ಕೊಂದಾಡ್ರಿ ಅರ್ಧಂಬರ್ಧ ಬಾಂಡೆ ತಿಕ್ಕಿ ಅಲ್ಲೇ ಹೊರಗೈಟ. ಸೌಕಾರ ಇಲ್ಲ, ನಾ ಏನಿಲ್ಲ, ನಾ ಎಲ್ಲಿ ತಿಕ್ಕಾಕ ಹೋಗ್ಲಿ ಅಂತ ಹೇಳಂದು ಅದಕ್ಕೆ ಹೋಗಿ ಅವ್ರಪ್ಪ ತೊಗೊಂಬಂದಾರ. ಈಗ ಕರಿ ಅಂದ್ರೆ ಕರಿಯಾಕೋಲ್ರಂತ್ರಿ ಈಗ ಆಕಿಗೆ. ಇವು ಅರ್ಬಿ ತಿಕ್ಕಾಕ ಚಲೋ ಅದ ಬಿಡ್ರಿ. ಇನ್ನು ಸ್ವಲ್ಪ ನಂಗೆ ಸ್ವಲ್ಪ ತಕೊಡ್ರಿ ಚಾರಿ. ಚಲ್ರಿ ಮತ್ತೆ ನನಗೆ ಬಳಕ್ ಹಚ್ರಿ ಇಬ್ರು ಕುಡ್ಕ್ಯಂದ.
ತಡ್ರಿಪ್ಪ, ಆಶೀರ್ವಾದ ತಗೊಳತೇನೆ ದಾದಿ ಕಡೆಲಿಂದ.
ತಗೋರ್ ತಗೋರ್ ಆಶೀರ್ವಾದನ.
ಮಷಿನ್ ಲೇರು ಬಡ ಮಷಿನ್ ಲೇರು.
आशीर्वाद हो कैसा हाँ
ಯಾವ್ದೆ ಮತ್ ಬಡ?
ದುವಾ ಕರೋ, ದುವಾ ದುವಾ.
दुआ।
ಜಾಕ್ ಮಷಿನ್ ತಗೊಳತೇನ್ರಿ.
ಯಾವ್ದಮ್ಮ?
ಜಾಕ್ ಮಷಿನ್ ರೀ.
ಜಿಗ್ ಜಾಗ್ ಹಾಕೋದು?
ಅಲ್ರಿಪ್ಪ, ಗಾರ್ಮೆಂಟ್ಸ್ ಒಳಗೆ ಇರ್ತಾವಲ್ಲ ಮಷಿನ್ ಅಂತದ್ದು.
ಹ್ಞೂ, ಅದು ಎಲ್ಲಿ ಇಟ್ಕೊಳ್ಳೋದು ಈಗ ಅದನ್ನ?
ನಮ್ಮ ಮನ್ಯಾಗ ಇರ್ತೇನೆ.
ನಿಮ್ಮ ಮನೆ ಇಡೋದನ? ಹ್ಞೂ ಹ್ಞೂ, ನಾವು ಬಂದ್ಬಿಡು ತಗೋರ್ ಹೊಲ್ಯಾಕ ಹಂಗಾದ್ರ.
ಈಗ ಅದನ್ನ ತಗ್ಸಾಕ್ ಹೊಂಟೇನಿ ರೊಕ್ಕನ.
ನೀ ತೊಗೊಂಬರೋದ್ರೊಳಗ ಅಂದ್ರೆ ನಾವು ಹೊಲ್ಯಾಕ ಬರ್ತೀವಿ ಅಲ್ಲಿ.
ಆಯ್ತ್, ಬಾ ಬಾ.
ಇಷ್ಟು ಜೋಡಿಸ್ಕೊಟ್ರೆ ಸಾಕು ನಿನಗೇನು, ಹೌದಿಲ್ಲ?
ಸಾಕು.
हाँ
ಹ್ಞೂ, ಮತ್ತೆ
ದಾದಾಜಿ
काके गए
ಚಮಚ ಅಂತ ತಂಬಂದು ಕೊಡೋಗ್ಲೇ ಆಕಿಗೆ.
येताच दे की मॅम
ನೀನು ಹಾಕೋರ್ ನಿನಗೆ ಏಟ್ ಬೇಗ ಹಾಕೊಂಡು ನೋಡು, ಅಲ್ಲೇ ಐತೆ ನೋಡು.
ದಾದಾಜಿ.
ತಾಜಾ ಈಗೆಲ್ಲೇ ಹೋದ್ರು ನೋಡು.
ಹೋಗ್ಬೇಕು ಬ್ಯಾಂಕಿಗೆ.
ಬ್ಯಾಂಕಿಗೆ ಹೋಗ್ಬೇಕನ್ನ?
ಬಾಬಾ ಬಂದಾರೇನಲ್ಲಿ.
ಹೌದನ?
ಚಾಚಿ, ನಿಮ್ದು ಇದನ್ ತಗೊಂಬಂದೆ ನೋಡ್.
ಏನು ತೊಗೊಂಬಂದಿರಿ?
ತಾಡ್ಪತ್ರಿ.
ತಗೊಂಬಂದ್ರಿ ಮೊಹರಂ ಬಂದಾಗ ನೆನಪಾತ ನಿನಗೆ?
ಇಲ್ಲ, ಬಾಬಾ ಬಂದ್ರ ಅದನ್ನ.
ಹಾಂ
ಬಾಬಾ ಬಂದ ಅವ್ರದೊಂದ್ ತಗೊಂಡ್ರ ಅಲ್ಲ ಐತ ಅವ್ರದ.
ಹ್ಞೂ
ಇದ್ ನಿಮ್ದು ಕೊಟ್ಟಾರ, ಇನ್ನೊಂದ್ ಐತಲ್ಲ ನಿಮ್ದು.
डाल दे।
ಹ್ಞೂ, ಎರಡೇನು ಮೂರು ಕೊಟ್ಟು ಕಚಾರ ಯಾವ ತಮ್ಮ ಹಾಸಿಗೆ ಆಗ್ಬೇಕು ಒಂದು ಇದಕ್ಕೆ ಬೇಕಂತಂದು.
ಐತಿ. ಅವಿ ಲೇವ ಮಾಮ ಮಜ ಅದೊಂದ ಅದು ಇರ್ಬೇಕೆ.
ಅಯ್ಯಯ್ಯೋ, ಅದ್ರ ಪೀಸ್ ಗೀಸ್ ಎಲ್ಲ ನೋಡಿ ಹಾಕ್ಯಂಡು ಉಣ್ರಿ.
ಏಕ?
ಖಾರ ಆಗೈತೆ ಅಂತಂದು ನೋಡಲ್ಲಿ ಹೆಂಗೆ ಉಳ್ದು ಬಿಡೈತದ ಬಿರಿಯಾನಿ.
ಹ್ಮ್ ಹ್ಮ್ ಪೀಸ್ ಎಲ್ಲ ಅದಾವ.
ಅದ ನೋಡು ಹಾಕೋ. ಹಾಂ, ಅಷ್ಟು ಪೀಸ್ ಹತ್ತು ಹಾಕಿ.
ನಮ್ಮ ಇವ್ರು ಸುಲ್ತಾನ್ ಅವ್ರು ಬಂದಿಲ್ಲೇನ?
ಇಲ್ಲ, ಬಂದಿಲ್ಲ ಇನ್ನು.
ಹಾ, ಬಂದ್ರ ಯಾ ಕಾರ ಯಾನ.
ಹಾಂ, ಅಂತಾರೆ ತಗೋರ ಹಾಕೋ.
ಲೇರಿ.
डाल जा जा ए जा
ಸಾಕ್ ಸಾಕು.
ಹಾಯ್ಕೊಡು ಹಾಯ್ಕೊಡು ಹಾಯ್ಕೊಡು
डाल देने। डाल देंगे इससे जगह डाल देंगे डाल दे।
ಹಾಯ್ಕೊಡು ಹಾಯ್ಕೊಡು ಅಂತ ಆಕಿ.
ನಾನ ಅಡ್ಗಿನ ಮಾಡಿ ಬಂದ್ಬಿಟ್ಟೆ.
ಹೌದನಮ್ಮ?
ಅಯ್ಯೋ, ಎಂತ ಮಳಿ ಚಚ್ಚಿ.
ಯವ್ವ ಅಮ್ಮ, ಮಳಿ ನೋಡ್ಬಿಟ್ರ ನಿನ್ನೆ ನಾವು ಬೆಳತನ ಮಕ್ಕೊಂಡಿಲ್ಲ ಸೋರದಕ್ಕ.
ನಿಮ್ ಸೋರೋದಕ್ಕ ನಾನ್ ಅಲ್ಲಿ ಹೋಗಿ ಮನ್ಯಾಗ ಉಳ್ಕೊಂಡ್ಬಿಟ್ಟೇನಿ.
ಹ್ಞೂ ಹ್ಞೂ
ಹಾಲ್ ತೊಂಬರಕ್ ಅಂತೇಳಿ ಹೋಗ್ಯಾನ, 9, 9:30 ಆಗೈತಿ. ತಡಿ, ಇನ್ನೂ ಟೈಮ್ ಐತಿ, ಇವ್ರು 10 ಗಂಟೆ ಬರ್ತಾರ ಅಂತೇಳಿ ಅಲ್ಲೇ ಹೋಗಿ ಕುಂತೇನಿ.
सुमो बस क्या देखा बस छोड़ गया।
ಮಳಿ ತಗೋ ಬರೋ ಸಲುವಾಗಿ ಮರಾನ ಬಿದ್ದ್ಬಿಟ್ಟೈತಿ ದೊಡ್ಡದು.
ಯವ್ವ ಹುಷಾರ್ವ ಯವ್ವ,
ಹಾ, ರಾಸ್ ಮೇ.
बिजली पड़ेगा
ಹುಷಾರ್. ನಿಮ್ಮ ಮಳಿ ಬರೋ ಮುಂದ ಗುಡುಗು ಸಿಡ್ಲು ಬರೋ ಮುಂದ ಹೋಗ್ಬೇಡ್ರಿ.
जाऊ नको घेतो।
ಹಾಂ, ನೀನಾತು ಆರಿಫ್ ಆತು ಹೊರಗೆ ಹೋಗಂಗಿಲ್ಲ.
हम्म।
ಹ್ಞೂ ಹಾಂ ಹಾಂ, ನಿಮ್ಮ ನೋಡಿ ಹೆದರ್ತಾವು, ಅದಕ್ಕೆ ಹೋಗ್ಬೇಡ್ರಿ ಹೊರಗೆ.
ಗುಡುಗು ಸಿಡಿಲ್ ಹೆದರತಾವ ನೀವು.
ಅದು ನಿಂತ ನಂತರ ಹೋಗ್ರಿ.
ये लोग पानी ले काम।
ಹ್ಞೂ, ಏನು ತೊಗೊಂಡ್ರು?
अच्छा देखो मत लागी क्या करे
ಬಂಗಾರ ಖರೀದಿ ಮಾಡಿದ್ರನ ಆನಸ್ರಿನ?
ಅಲ್ಲಿ. ಏದೋ ಏ ಮೊನ್ನೆ ಕೋವಿ ತಗೊಂಬಂದಿದ್ವ.
ಬಂಗಾರ ಖರೀದಿ ಮಾಡಿರಿ? ಇದ್ದದ್ವ ಹಾಕಿ. ಹಾಂ, ಇದ್ದದ್ವ ಹಾಕಿ ತೊಗೊಳೋದು.
ಅವು ಎಲ್ಲಿ ಇದಾಗತ್ತಿದ್ವರ, ಇವೆಲ್ಲಾರು ಇದ
ನಾನು ಹಂಗಾಗಿ ಒಮ್ಮೆ ಹಾಕಿ ತಗೊಂತೀನಿ ಅಂದ್ರೆ ಅಮ್ಮ ನೋಡಿ ಹೆಂಗ ಅನ್ನತ್ತಾರ.
ಹಾಕ್ ತಗೋರಿ ಈಗ ಮತ್ತ ಕಡಿಮೆ ಆಗೈತ್ ನೋಡ, ಕಡಿಮೆ ಆಗೈತ್ ನೋಡಿ, 25,000 ರೂಪಾಯಿ ಆಗೈತಿ ಬಂಗಾರ ರೇಟ್.
ಎಲ್ಲ ಮುರಿಯಾಕತ್ತವಮ್ಮ ಅವು.
25 ಆಗೈತೆ. ಚಲೋ ಆತು.
25,000 ಇದ್ರಿಷ್ಟು ಕುಂದಿರ್ತಿಲ್ಲ, ನೀನ ಕುಂದಿರ್ತಿದ್ದಿಲ್ಲ.
ಏ, ಅವಾಗಿಂದ ಅಮೌಂಟ್ ಅವಾಗ ದೊಡ್ಡದಲ್ರಿ ಅದ.
ಹಾಂ.
ಏನು ಮಾಡೋದ್ವಾ ಮತ್ತ.
ನಮ್ದು ಇದ್ದಾಗ 7,000 ರೂಪಾಯಿ ಇದ್ರನ ಪುಪ್ಪವ್ರ ಮದ್ವೆಗೆಲ್ಲ 7,000 ರೂಪಾಯಿ.
ಇದು ಕೊಬ್ಬರಿ ಚಟ್ನಿ ಐತಿ ಕೊಡ್ಲೇನ? ಕೊಬ್ಬರಿ ಚಟ್ನಿ ಐತಿ ಕೊಡ್ಲೆ?
ಏ ಬ್ಯಾಡ್ರಿ, ಮಸ್ತ್ ಆಗೈತಿ, ಕಾರ್ ಏನಾಗಿಲ್ಲ.
ಬೇಡ, ಚಲೋ ಆಗೈತಿಲ್ಲ ಅದು. ಇವ ನಮ್ಮ ಖಾರ ಹತ್ತು ಬಿಡುವ ಇವ.
ವಾ, ನಿನಗೂ ಚಟ್ನಿ ಬೇಕು.
ಹಾಕ್ಲಿ ಇನ್ನೊಂದ್ ಸ್ವಲ್ಪ ಪಾಪಾಗ.
ಹ್ಮ್ ಹ್ಮ್.
ಇಲ್ಲ ಅಲ್ಲಿಂದೆ ಏನ್ ಮಾಡತ್ತಿ ಮಮ್ಮಿ?
ಏನಿಲ್ವಾ, ನೀ ಬರ್ತೀಯ ಇಲ್ಲ? ಈ ಕಡೆ ಬಾ, ಇನ್ನೊಂದ್ ಸ್ವಲ್ಪ ಇದತ್ತ. ಅರ್ಷ ನೀನು ಸರಿ ಇಲ್ಲ.
ಕಾಣತಿಲ್ಲ.
ಇವ ನೋಡ್ರಿಪ್ಪ, ನಾವೊಂದು ಏನೋ ನನ್ನ ತಲೆ ಒಳಗೆ ಬಂದಂಥದ್ದು ಅದು ಏನು ಅಂತ ಹೇಳಿದ್ರ, ನನ್ನ ಎರಡು ಹೆಣ್ಮಕ್ಳು ನನಗೆ ಎಷ್ಟು ಅರ್ಥ ಮಾಡ್ಕೊಂಡಾರ ಇವರು ನನಗ ಅಂತ ಹೇಳಂದು ನಾನು ಇವ್ರಿಗೆ ಒಂದು ಇದು ಅಂತಾರೆ ಟೆಸ್ಟ್ ಅಂತಾರೆ, ಟೆಸ್ಟ್ ಮಾಡಕತ್ತೀನಿ ನಾನು ಎರಡು ಮಕ್ಳಿಗೆ. ಹಂಗಾಗಿ ನನ್ನ ಸ್ವಂತ ವಿಷಯದೊಳಗೆ ನಾನು ಒಂದೆರಡು ಪ್ರಶ್ನೆಗಳನ್ನ ಕೇಳ್ತೀನಿ ಇವ್ರಿಗೆ. ಇವ್ರು ಅದಕ್ಕೆ ಯಾರು ಸರಿಯಾದ ಉತ್ತರ ಕೊಡ್ತಾರೋ ಅವ್ರಿಗೆ ನಾನು ಅಂಕ ಕೊಡ್ತೀನಿ ರೀ. ಇಬ್ರು ರೆಡಿ ಇದ್ದೀರಮ್ಮ? ಹೂನಾ ಹಾನ, ಹೂನಾ ನಾನ ಅಂತಾರಲ್ಲ ಹಂಗ.
ಹ್ಞೂ ಹ್ಞೂ.
ನೋ ಎಸ್, ಹೌದಾ ಅಲ್ವೋ?
ಹೌದೋ ಇಲ್ಲೋ? ಎಸ್. ಛೀ, ಹೊಳಕಾಯ್ತದ.
ಹುಳುಕಿದ್ದೆ ತಿನ್ನಕತ್ತಿ. ಮತ್ತೆ ಶೇಂಗಾ ತೊಗೊಂಬಂದಾರ ಇಲ್ಲಿ. ಶೇಂಗಾ ತೊಗೊಂಬಂದು ಶೇಂಗಾ ತಿನ್ಕೊಂತ ನಾವು ಟೈಮ್ ಪಾಸ್ ಮಾಡಾಕತ್ತೀವ್ರಿ ಇಲ್ಲೇ ಕುತ್ಕೊಂಡು. ಇದು ಡೈಲಿ ರುಟೀನ್ ಅಂತ ಇದ್ದೇ ಇರ್ತೈತಿ. ಹಂಗಾಗಿ ಇವತ್ತೊಂದು ಸ್ವಲ್ಪ ನಮ್ಮ ವಿಡಿಯೋದೊಳಗೆ ಚೇಂಜಸ್ ರೀ. ಪಕ್ಕೆಲ್ಲ ಕಾಣಕತ್ತ ಅಂತ್ರಿ ಪಾರಿಪ. ಕೇಳ ನಾ ಪ್ರಶ್ನೆ ಅಮ್ಮ.
ಹ್ಞೂ, ಅದು ಕರೆಕ್ಟಾಗಿ ಹಾಕರ್ಸಿಯ ಫಸ್ಟ್.
ಪೆನನ್ ರೆಡಿ ಐತ್ರಿ ಅಂಕ ಅಂಕ ಕೊಡಕ್ರಿ ಇಬ್ರಿಗೂ.
ನಾನು ನೋಡ್ದೆ ಯಾವ್ದು
ಹಾ, ಮೊದ್ಲೇ ಪ್ರಶ್ನೆ ಇರ್ಲಿ ಬಿಡ.
ಅರ್ಷ ಕಾಣತೈತಲ್ಲಿ.
ಮೊದ್ಲೇ ಪ್ರಶ್ನೆ ಯಾರಿಪ್ಪ, ನನಗ ನಮ್ಮ ತಂದೆ ತಾಯಿ ಇಟ್ಟಂತ ಹೆಸರೇನು?
ಹ್ಞೂ. ಅಲ್ಲಮ್ಮ. ಯಾರು ಹೇಳ್ಬೇಕದ?
ಈಗ ಕೇಳಿದ್ಲ ಕರೆಕ್ಟ್.
ಅಲ್ಲ, ಫಸ್ಟ್ ಹೇಳ್ಬೇಕೇನು ಜಲ್ದಿ?
ಹಾ, ಅಲ್ಲಮ್ಮ ಅಂತ ಹೇಳಂದು ಈಕೆ ಕರೆಕ್ಟ್ ಆಗಿ ಹೇಳಿದ್ಲ.
ಅಲ್ಲಪ್ಪ.
ಅರ್ಶಿಯಾಗ 5 ಮಾರ್ಕಸ್. ಆಯ್ತಾ ಆರಿಪ, ನೀನ್ ಸೋತಿ. ನನಗ ನನ್ನ ತಂದೆ ತಾಯಿ ಅಂದ್ರೆ ನಮ್ಮ ತಂದೆಯವರ ಅಮ್ಮನ ಹೆಸರು ಅದ, ಅವನ ಹೆಸರಲ್ರಿ, ಅಮ್ಮನ ಹೆಸರಂತ್ರಿ. ಹಂಗಾಗಿ ಅದು ಅಲ್ಲಮ್ಮ ಅಂತಿತ್ತಂತ್ರಿ. ಅದ ಹೆಸರ ನಮ್ಮಪ್ಪ ನನಗಿಟ್ಟದ್ರಿ. ನಮ್ಮಪ್ಪ ಒಂದು ದಿನ ಅವ್ರ ಅಮ್ಮನ ಹೆಸರು ಗುಂಟ ಕರಿಲೇ ಇಲ್ರಿ ನಮ್ಮಪ್ಪ ನನಗ್ರಿ. ನಮ್ಮಪ್ಪ ತೀರ್ ಹೋಗೋವರೆಗೂ ಬರೀ ಅಮ್ಮ ಅಂತಾನ ಕರೆದ್ರಿ ನನಗ್ರಿ. ನನಗೆ ಅಲ್ಲಮ್ಮ ಅಂತ ಕರೆದದ್ದು ನಮ್ಮ ಅಪ್ಪನ ಬಾಯಿಗೊಳಗಿಂತ ನಾನು ಒಂದು ದಿನ ಕೇಳೇ ಇಲ್ಲ ನನ್ನ ಹೆಸರು ಅದು. ಹಂಗಾಗಿ ನನಗೆ ಆ ಹೆಸರು ಅಂತ ಹೇಳಿದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ರೀ. ಆ ಹೆಸರು ಮ್ಯಾಗ ನನಗೂ ಗೌರವ ರೀ.
ನಾನು ಸೋತೆ ಎದಕ್ಕೆ ಹೇಳ? ನೀನ್ ಹೇಳಾರಿಪ್ಪ ಅಂದಿ, ನಾನ್ ಹೇಳ್ಬೇಕು ಈಕೆ ಹೇಳ್ಬೇಕು ಅಂದಾಗ ಆಕೆ ಹೇಳ್ಬಿಟ್ಲ.
ನಾನ್ ಪ್ರಶ್ನೆ ಕೇಳ್ತೀನಿ, ಹೇಳ್ಬೇಕು ನೀವು ಅಷ್ಟ.
ಅಯ್ಯ, ಹಂಗಿರಲ್ಲ ಅದು.
ಮತ್ ಎರಡನೇ ಪ್ರಶ್ನೆ, ನನ್ನ ತಂದೆ ತಾಯಿಯ ಹೆಸರೇನು?
ಒಂದನೇದ ಬಿಬಿ ಜಾನ, ಎರಡನೇದ ನಬಿ ಸಾಬ್.
ಈಕೆ ಬಾಯ್ ತಗೊಂಡ್ ಕೂತಾಳ. ನಮ್ಮ ತಂದೆಯವ್ರ ಹೆಸರು ನಬಿ ಸಾಬರಿ, ನಮ್ಮವ್ವನ ಹೆಸರು ಬಿಬಿ ಜಾನ್ ರೀ. ಕರೆಕ್ಟ್ ಹೇಳಿಲ್ಲ ರೀ. Good good good. ಮತ್ತೆ ಮೂರನೇ ಪ್ರಶ್ನೆ, ನನ್ನ ಶಾಲೆ ಎಷ್ಟಾಗೈತಿ?
ಹತ್ತನೇತ್ತ. ಹತ್ತನೇತ, ಟೆಂತ್.
ಈ ಕೇಳ ಫಸ್ಟ್.
ಈಗ ಇದಾತಾ, ಇದಾಯ್ತಾ, ಇದಾಯ್ತು. ಮತ್ತು ನನಗಿಷ್ಟವಾದ ಫುಡ್ ಯಾವುದು, ಊಟ ಯಾವುದು?
ವೆಜಿಟೇಬಲ್, ವೆಜಿಟೇರಿಯನ್ ಅಂದ್ರೆ ನಿಂಗೆ ಜಾಸ್ತಿ ಇಷ್ಟಪಡೋದು ತರಕಾರಿ, ರೊಟ್ಟಿ, ಪಲ್ಯ.
ಹಾಂ, ಕರೆಕ್ಟ್ ಕರೆಕ್ಟ್. ಹಾಂ, ರೊಟ್ಟಿ. ನನಗೆ ಇಷ್ಟವಾದಂಥ ಫುಡ್ ಯಾವುದಂದ್ರೆ ರೊಟ್ಟಿ ರೀ.
ಅರ್ಶಿ ಬರೀ ನಗುದ ಮಾಡತ್ತಾಳ, ನಗುದು, ತಿನ್ನೋದು, ಆ ಚಿಪ್ಪೆ ಹರಸೋದು.
ನನ್ನ ಇಷ್ಟವಾದ ಕಲರ್ ಯಾವುದು?
ಬ್ಲ್ಯಾಕ್.
ಪಿಂಕ್.
Correct, good.
ಅಂದಾಜ್ ಹೇಳಿಲ್ಲಕಿ.
ನೋಡಿಲ್ಲ, ಪಿಂಕ್ ಸೀರೆ ಅಂದಾಜಿಲ್ಲ, ಪಿಂಕ್ ಸೀರೆ ಆಕೆ ಅಂದಾಜ
ಹೇಳೇನಿಲ್ಲ, ಅಂದಾಜ್ ಹೇಳಿದ್ದು ಕರೆಕ್ಟ್ ಹೇಳಿಲ್ಲ.
ಪಿಂಕ್ ಅಂತಂದೆ
ಹೇಳಿ ನೀ ಬ್ಲಾಕ್ ಅಂತ. ಬ್ಲಾಕ್ ಯಾವಾಗ ಹುಟ್ಟಿದ್ನಿ? ನಮ್ಮ ಮನೆ ಒಳಗ ಬ್ಲಾಕ್ ಬುರ್ಕಾ ಬಂದು ಬಿಟ್ರ ಬ್ಲಾಕ್ ನಮ್ಮಮ್ಮ ಜಂಪರ್ ಸಹಿತ
ಅಲ್ಲ.
ಬ್ಲಾಕ್.
ನಂದು ಬ್ಲ್ಯಾಕ್ ಫೇವ್ರೇಟ್ ಕಲರ್ ನಂದು.
ಉಡ್ಸೋಕ. ನಿಂದ ಇದ್ದಿತ್ತು, ನಾ ನಂದು ಕೇಳಾಕತ್ತೀನಮ್ಮ.
ಅಲ್ಲ, ಬ್ಲ್ಯಾಕ್ ಇರ್ತೈತೈತಿ, ಅಂದಾಜು ಅದು ಹೇಳಿದೆ.
ಅದು ಬ್ಲ್ಯಾಕ್ ಪ್ಯಾಂಟ್ಗಳೆಲ್ಲ ಈಗೀಗ ತೊಳಕತ್ತಾರ ಇವ್ರು. ಇಲ್ಲ ತಂದ್ರ ನಾ ಅಜ್ಜಿತ್ ಕೊಡ್ಸಿದ್ರ ಅವ್ನ ಬ್ಲ್ಯಾಕ್ ಈಗೂ ಬೇಡ ಅಂತಾರೆ ಅವ್ರು. ನಾವು ಬುರ್ಕಾ ಒಂದ ಹಾಕೊಳ್ಳೋದ್ರಿ ಈಗ ಸುಮ್ಮನೆ ಇರ್ತಾರಂತ ನೋಡ್ರಿ.
ಈಗೆಲ್ಲ ಈಗ ಸುಮ್ಮನೆ ಇರ್ತಾರ.
ಅರ್ಷಿಯ ಕರೆಕ್ಟ್ ಹೇಳಿದ್ಲು.
ಅರ್ಶಿ ಎಲ್ಲ ನೋಡಿ ನೋಡಿ ಅಡ್ವಾನ್ಸ್ ಎಲ್ಲ ಇದು ಮಾಡ್ಕೊಳತ್ತಾಳ.
ನಾವು ಇಲ್ಲಿ ಮನ್ಯಾಗಿರುವಂತ ಜನರು ಎಷ್ಟು?
7.
7.
ನಾ ಹೇಳನ್ ಫಸ್ಟ್.
ಇಲ್ಲ ಇಲ್ಲ, ನಾ ಹೇಳೇನಿ, ನಾ ಹೇಳೇನಿ.
ಓಯ್ ಅಮ್ಮ ಇವುದ.
ಇಬ್ಬರಿಗೂ ಈಕ್ವಲ್ ರೀ.
ಹಾ, ಎರಡೂವರೆ ಎರಡೂವರೆ ಕೂಡ.
ಹಾಂ, ಇಬ್ಬರಿಗೂ ಈಕ್ವಲ್ ಹಾಕನ್ರಿ ಅವ್ರಿಗೆ. ಎರಡೂವರೆ ಎರಡೂವರೆ, ಅರ್ಧ ಅರ್ಧ ಇಬ್ಬರಿಗೂ. ಹಂಗೆ ನೋಡ್ಕೊಬಾರ್ದಷ್ಟೇ, ಸುಮ್ಮನೆ ಇರ್ಬೇಕು. ನನಗೆ ಮೂರು ಮಕ್ಕಳೊಳಗ ಯಾರು ಇಷ್ಟ?
ನಾನು.
ಆಸಿಫ.
ನನಗೆ ಮೂರು ಜನನೂ ಇಷ್ಟ ರೀ. ಆಸಿಫ್ನಿಲ್ಲ, ಆರಿಫನಿಲ್ಲ, ಅರ್ಷನಿಲ್ಲ, ಮೂರು ಜನ ನನಗೆ ಸರಿ ಸಮಾನ ರೀ.
ಮತ್ ನೀ ಗೊತ್ತಿದ್ರೆ ಎಂತ ಪ್ರಶ್ನೆ ಕೇಳತ್ತಿಯಲ್ಲ.
ಬಿತ್ತದ ಕೌದಿ.
ಏನಾಗ?
ನನಗೆ ಏನು ಇಷ್ಟ ಆರಿಫ? ಹುಡುಗಿ ಒಳಗ ಏನ ಡ್ರೆಸ್ ಇಷ್ಟ?
ಸೀರಿ, ಸೀರಿ ನಾ ಹೇಳೇನಿ,
ಸೀರಿ. ನಾ ಹೇಳೇನಿ.
ಆರಿಫ ಕರೆಕ್ಟ್ ಹೇಳಿದ್ಲು.
ನಾ ಹೇಳೇನಿ ಸೀರೆ ಅಂತ ಹೇಳೇನಿ, ಮುಗೀತದೆ. ಎಲ್ಲ ನೋಡತ್ತಾಳ ಈಕಿ.
ಈಗ ಅತ್ತಿ ಅಲ್ಲ, ನಮ್ಮೂರೊಳಗ ಅತ್ತಿಯರ್ ಬಿಟ್ಟು ನಾನಿಯರ್ ಮನಿ ಒಳಗ ಎಷ್ಟು ಜನ ಅದಾರ ಒಟ್ರು?
10 10.
ಹೆಂಗ್ ಲೆಕ್ಕ ಮಾಡ್ದಿ ನೀನು?
ಲೆಕ್ಕ ಮಾಡಿದೆ.
ಯಾ.
10.
ಮತ್ತ ಇದು ನಿಮ್ಮ ಅಜ್ಜ ಅಮ್ಮನ ಹೆಸರೇನು? ನಿಮ್ಮ ದಾದಾ ದಾದಿಯವ್ರ ಹೆಸರೇನು?
ಮಮ್ತಾಜ್ ಬೇಗಮ್, ಮಕ್ತುಮ್ ಸಾಬ, ಮಮ್ತಾಜ್ ಬೇಗಮ್.
ಮಕ್ತುಮ್ ಸಾಬ ಮಮ್ತಾಜ್, ಮಮ್ತಾಜ್ ಬೇಗಂ, ಮಕ್ತುಮ್ ಸಾಬ್.
ನಾ ಹೇಳೇನಿ, ನಾ ಹೇಳೇನಿ.
ಇಲ್ಲ ಇಲ್ಲ, ನಾ ಹೇಳೇನಿ, ನಾ ಹೇಳ.
ಇಬ್ರು ಈಕ್ವಲ್ ರೀ ಅವ್ರು.
ಆಕೆಲ್ಲ ನೋಡತ್ತಾಳಲ್ಲಿ, ಅದಕ್ಕ ಲೆಕ್ಕ ಹಾಕತ್ತಾಳ ಮನಗ ಒಳಗೊಳಗ ಒಳಗೊಳಗ ಲೆಕ್ಕ ಹಾಕತ್ತಾಳ.
ನಾ ಏನ್ ನೋಡತ್ತೀನವ?
ಇಲ್ಲ, ಅವು ಬರ್ಕೊಂಡ್ ಬಂದಿದ್ವು ಅದು ಈಗ ಅವು.
ಆಗಲ್ಲ, ಆಕಿ ಒಳಗೊಳಗ ಲೆಕ್ಕ ಹಾಕತ್ತಾಳ ನೋಡ್ ನೋಡಿ.
ಮತ್ತು ನಾನು ಅಮ್ಮಗ ಅಂದ್ರೆ ನಿಮ್ಮ ದಾದಿಗೆ ನಾನು ಸಪ್ರೇಟಾಗಿ ಏನು ಕೆಲಸ ಮಾಡ್ತೀನಿ?
ಮೀನದ ಕೆಲ್ಸ, ಮೀನದ ಕೆಲ್ಸ.
ಮೀನದ ಕೆಲ್ಸ,
ಮೀನದ ಕೆಲಸ ಮಾಡ್ತೀನಿ.
ನಾ ಹೇಳೇನಿ, ನಾ ಹೇಳೇನಿ.
ಮೀನದ ಕೆಲಸ ಮಾಡ್ತಿ, ಆಮೇಲೆ ಊಟದ ಕೊಡೋದ್ ಮಾಡ್ತಿ, ಕೈ ಕಾಲು ನೋವಾತ್ರ ಒಮ್ಮೆ ಜಲ ಹಚ್ಚೋದ್ ಮಾಡ್ತಿ, ಆಮೇಲೆ ಮತ್ತೆ ಏನ್ ಬೇಕ ಅದೆಲ್ಲ ಕೇಳ್ತಿ.
ಒಂದ
ಇದು ಊಟಕ್ಕಿದಿ ಇಷ್ಟ ಪಡಲ್ತ ಮೀನದ ಪಲ್ಯ ಮಾಡ್ಕೊಡ್ತಿ.
ಒಂದ್ ಇದ್ದಿಲ್ಲ ಅದು. ನಾನು ಏನೇನು ಕೆಲಸ ಮಾಡ್ತೀನಿ ಅಂತ ಹೇಳಿ, ನಾನು ಏನೇನೋ ಕೆಲಸ ಮಾಡ್ತೀನಿ ನಾನು ಅಂತ ಹೇಳೀನಿ. ಆಯ್ತಾ? ಆಮೇಲೆ ಪ್ರಾಣಿ ಒಳಗೆ ನನಗೆ ಯಾವ ಪ್ರಾಣಿ ಇಷ್ಟ?
ಬೆಕ್ಕ.
ಎಲ್ಲರಿಗೂ ಬೇಕಂದ್ರನ ಇಷ್ಟ ಅಲ್ರಿ?
ಆ,
ಎಲ್ಲರಿಗೂ ಬೇಕಿಷ್ಟ. ಈಗ ಅರ್ಧ ಅರ್ಧ, ಇಬ್ಬರಿಗೂ ಅರ್ಧ ಅರ್ಧ ಮಾರ್ಕಸ್, ಇಬ್ಬರಿಗೂ ಅರ್ಧ ಅರ್ಧ ಮಾರ್ಕಸ್, ಹೌದಿಲ್ಲ? ಮತ್ತಾರಿಪ, ನಾನು SLC ಒಳಗೆ ಮಾರ್ಕಸ್ ಎಷ್ಟು ತಗೊಂಡಿನಿ?
88.
88 ಅಂತ, 98?
ಅಲ್ಲ.
78?
72 ತಗೊಂಡಿನಿ ನಾನು.
72 ಅಂದ್ರೆ ನಾನು 78, ಒಂದ್ ನಾಲ್ಕು ಮಾರ್ಕ ಜಾಸ್ತಿ ಹೇಳಿದೆ. ಏನಲ್ಲ?
ಮತ್ತೆ ನಂದು SLC ಎಲ್ಲಿ ಮುಗಿಸಿ ನಾನು?
ಬಿದ್ರಳ್ಳಿ.
ರಾಂಗ್.
ಬನ್ನಿಕೊಪ್ಪ.
ರಾಂಗ್ ಅಂತ ಹೇಳಿ ಹಂಗೆ ಒಂದೇ ಪ್ರಶ್ನೆ
ಬನ್ನಿಕೊಪ್ಪ ಹೇಳೇನಿಲ್ಲ. ನೆಕ್ಸ್ಟ್ ನೆಕ್ಸ್ಟ್ ಹೇಳೇನಿಲ್ಲ.
ನಂದು ಪ್ರೈಮರಿ ಎಲ್ಲಿ ಮುಗ್ದೈತಿ?
ಬನ್ನಿಕೊಪ್ಪ.
ಬಿದ್ರಳ್ಳಿ.
ಬಿದ್ರಳ್ಳಿ.
ನೋಡ್ ನಾ
ವಿಟ್ಲಾಪುರ.
ಹಾ, ಕರೆಕ್ಟ್. ಒಂದರ್ಲಿಂತ ಹಿಡಿದು ನಾಲ್ಕನೇತವರೆಗೂ ವಿಟ್ಲಾಪುರ, ಐದರ್ಲಿಂತ ಹಿಡಿದು ಏಳರವರೆಗೂ ಬಿದ್ರಳ್ಳಿ, ಎಂಟರ್ಲಿಂತ ಹಿಡಿದು 10ನೇದವರೆಗೂ ಬನ್ನಿಕೊಪ್ಪ. ಒಂದು ಕರೆಕ್ಟ್ ಹೇಳಿಲ್ಲ ನೀವು, ಹೌದಿಲ್ಲ? ಮತ್ತು ನಮ್ಮ ನಾನಾ ನಾನಿ ಹೆಸರು ಏನು?
ಯಾರಿಗೆ ಗೊತ್ತು?
ನೋಡೇ ಇಲ್ರಿ ಅವ್ರಿಬ್ರು. ನಮ್ಮ ಅರಿಪ ಸಣ್ಣಕ್ಕಿದ್ರಿ ಇನ್ನು, ನಮ್ಮ ಅರ್ಷಿ ಅಂತ ನೋಡಿಲ್ಲ, ಅರಿಪನ ನೋಡಿಲ್ಲ ಸಣ್ಣಕ್ಕಿದ್ಲಿಂದ. ನಮ್ಮ ನಾನನ ಹೆಸರು ಫಕೀರ್ ಸಾಬರಿ, ನಮ್ಮ ನಾನಿ ಹೆಸರು ಪೀರಮ್ಮ ಅಂತಿದ್ರಿ. ಪೀರಮ್ಮ ಪೀರಮ್ಮ ಅಂತ ನಮ್ಮ ನಾನಿ ಹೆಸರು. ನಾವು ಅಮ್ಮ ಅಜ್ಜ ರೀ. ಇಲ್ಲಿ ಈಗೆಲ್ಲ ನಾನಿ ನಾನ ಅಂತಾರೆ, ನಾವಿಲ್ಲ ರೀ, ಅಮ್ಮ ಅಜ್ಜ ಅಂತಿದ್ದೀರಿ ನಾವು.
ಅಜ್ಜ ಅಮ್ಮ.
ಮತ್ತು ನಾವು ದಾದಾ ದಾದಿನೂ ಇಲ್ಲ ರೀ. ದಾದಿ ಅಂತೂ ನಾವು ನೋಡೇ ಇಲ್ಲ ಬಿಡ್ರಿ. ದಾದಾ ನೋಡ್ತಿದ್ವಿ ರೀ, ಅಜ್ಜ ಅಂತಿದ್ವಿ. ನಮ್ಮ ಅಪ್ಪನ ಅಪ್ಪರಿಗೂ ಅಜ್ಜನ ಅಂತಿದ್ದೀರಿ ನಾವು. ಇಲ್ಲಿ ಬಂದಿದ ಮೇಲೆ ಹಿಂಗಿದ್ದವ್ರಿಗೆಲ್ಲ ನಾನಾ ಅಂತಾರ, ನಾನಿ ಅಂತಾರ, ಹಿಂಗಿದ್ದವ್ರಿಗೆ ದಾದಾ ಅಂತಾರ, ದಾದಿ ಅಂತಾರ ಅನ್ನೋದು ನಮಗೆ ಗೊತ್ತಾಗಿದ್ರಿ. ಮತ್ತು ಮಾಮಿ ಮಾಮು ಅಂತಾರಲ್ರಿ, ನಾವು ಹಂಗೆ ಕರಿತಿದ್ದಿಲ್ರಿ. ಅಕ್ಕ ಮಾಮ, ಮಾಮ ಅಕ್ಕ ಅಂತಂದು ಕರಿತಿದ್ವಿ ರೀ. ಹಿಂಗೆ ಈಗೆಲ್ಲ ಮತ್ತು ಇದು ಕಾಲೆಲ್ಲ ಹೆಂಗೆ ಬದಲಾಗ್ತೈತಿ ಹಾಗೆಲ್ಲ ಮತ್ತೆ ಕಲ್ಕೊಂತ ಹೋಗೋದು. ಈಗೆಲ್ಲ ಮಾಮು ಮುಮಾಣಿ ಮಾಮಿ.
ಈಗ ಮತ್ತ್ ಆಂಟಿ ಅಂಕಲ್.
ಆಂಟಿ ಇದು ನಾವು ಸಣ್ಣವ ಕಾಕ ಅಂತೀವ್ರಿ, ಖಾಲ ಅಂತಾರ ಈಗ, ಲಾಲಾ ಅಂತಾರ ಈಗ, ಚಾಚಾ ಅಂತಾರ, ಕಲೈ ಅಂತಾರ್ರಿ. ನಾವಿಲ್ರಿ, ಸಣ್ಣವ ಕಾಕ ರೀ, ದೊಡ್ಡಪ್ಪ ದೊಡ್ಡವ್ವ ನಾವಂತಿದ್ದು. ಅವಾಗಿಂದ ಒಂಥರ ಚಂದ ಇತ್ತೇನ್ರಿ. ಈಗೆಲ್ಲ ನೋಡ್ರಿ ಹಂಗ ಕಲೈ ಅಂತ್ರಿ, ಕಲಾ ಅಂತ್ರ, ಏನೇನೋ ಅಂತಿರ್ತಾರಪ್ಪ. ನಮಗೂ ಅಷ್ಟು ಇದಿಲ್ಲ ಆ ಥರ ಎಲ್ಲ ಈಗ ಅನ್ನೋದ್ರಿ. ಆರಿಪ, ನೆಕ್ಸ್ಟ್ ಪ್ರಶ್ನೆ, ನಿಮ್ಮ ಹಬ್ಬ ಯಾರಿಗ್ ಭಾಳ ಇಷ್ಟಪಡ್ತಾರ?
ಅರ್ಷಿಯಾ.
ಈಕಿನ ನೆನೆಗೆ ಅಂತ. ಏ, ಈಕಿಗೆ ಒಂದ್ ಈಟ್ ಯಾರು ಏನ್ ಅನ್ನಂಗಿಲ್ರಿ. ಯಾರು ಏನಂದ್ರ ಅವ್ರಿಗೆ ಬೈತಾರ, ಹುಡುಗಿಗೆ ಯಾಕೆ ನೀವು ಗಂಟು ಬಿದ್ರಿ, ಹುಡುಗಿಗೆ ಯಾಕೆ ಇದು ಮಾಡ್ತೀರಿ, ಮತ್ತ್ ರೊಕ್ಕ ಇಸ್ಕೊಳಕ್ಕೆ ಈಕಿರಿ ಜಾಸ್ತಿ ರೀ, ಏನ್ ತೊಗೊಂಬನ್ನ ಈಕಿನ ಈಕಿರಿ. ಯಾವ ಹುಡುಗರು ಅವ್ ಎರಡು ಏನು ಕೇಳಂಗಿಲ್ರಿ ಅವ್ರಿಗೆ. ಈಕಿ ಕೇಳ್ತಾ ಅಂತ
ಕೇಳೋದ್ರು ಕೊಡಂಗಿಲ್ಲ ಯವ್ವ ನಮಗ.
ಕೊಡಲ್ಲ ರೀ, ಕೊಡಲ್ಲ ರೀ ಅವ್ರಿಗೆ.
ಈಗ ರೊಕ್ಕ ಕೊಡೋದ್ ಬಿಟ್ಟಾರಿ ನಮಗ.
ಅರ್ಶಿಯನ ಇಷ್ಟ. ಅರ್ಶಿಯ ಕರೆಕ್ಟ್ ಹೇಳಿಲ್ಲ, ಆರಿಫನ ಕರೆಕ್ಟ್ ಹೇಳ ಇರುವಲ್ದಾಕ್ರಿ. ಆಮೇಲೆ ಜಗಳ ಯಾರು ಮಾಡ್ತಾರ ನಮ್ಮ ಮನೆಯೊಳಗೆ ಜಾಸ್ತಿ?
ನಮ್ಮನ್ಯಾಗ ಜಾಸ್ತಿ ನಮ್ಮ ಅರ್ಷಿಯಾ.
ಸ್ವಲ್ಪ ಜಗಳ ಮಾಡೋದು, ಮುಂಗೋಪ್ತನ ಅಂದ್ರೆ ಜಾಸ್ತಿ ಕೋಪ
ಜಗಳ ಗಂಟೆ ಅಂತ ಹೇಳ ಡೈರೆಕ್ಟ್ ಮುಂಗೋಪ ಎದಕ್ಕಂತಿ?
ಅರ್ಶಿಯನ ರೀ ಆರಿಪ ಕರೆಕ್ಟ್ ಹೇಳಿದ್ರಿಪ್ಪ. ಮತ್ತ ಇದು ನಮ್ಮ ಮನಿ ಒಳಗ, ನಮ್ಮ ಇಡೀ ಫ್ಯಾಮಿಲಿ ಒಳಗ ನಾವೆಲ್ಲರೂ ಎಷ್ಟು ಜನ ಅದೀವಿ?
39.
41.
ಕರೆಕ್ಟ್.
41?
41 ಜನ ಅದೀವಿ ನಾವು.
ಜನಕ್ಕೆ ಯಾರಿಗ್ ಬಿಟ್ಟೆ ನಾನು?
ಯಾರನ್ನ ಬಿಟ್ಟಿದ್ದಿ ನೀನು? 41 ಜನ ಬಿಟ್ಟಿದ್ದಿ.
ನಿನಗೂ ಅರ್ಷಿಯಾಗ ಅಪ್ಪ.
41 ಜನ ಅದೀವಿ ನಾವು ಕರೆಕ್ಟ್ ಎಲ್ಲ.
ಸೇರಿ ಬರ್ಕೊಂಡ್ ಇಟ್ಕೊಂಡಿರ್ತೇವೆ ನಾವು, ನೆನಪಿಗೆ ಹೋಗಂಗ.
ಆಸಿಪ ಪರೀಕ್ಷೆ ಬರ್ದು ಬಂದೇನೋ ಅಮ್ಮಿ ಅಂತ ಕರೆಯಕತ್ತಾನ. ಮತ್ತೆ ಇನ್ನೊಂದು ಪ್ರಶ್ನೆ ಏನಂತ ಹೇಳಿದ್ರೆ, ನನ್ನ ಕಡೆ ಸೀರೆಗಳು ಎಷ್ಟದಾವು?
1000.
ಓಕೆ, 1000 ಅಲ್ಲ, 2000 ಅದಾವು. ಈ ಟೀಚರಿಗೆ 1000, ಈ ಟೀಚರಿಗೆ 1000, ಕೆಳಗಿನ ಟೀಚರಿಗೆ 1000.
ಏನು? ರಾಂಗ್ ರಾಂಗ್, ಬರೇ ನಮ್ಮ ಆರಿಪ ಬರೇ ರಾಂಗ್ ಹೇಳ್ತಾಳ್ರಿ.
30.
30 ಒಂದು 500 ಇರ್ಬೋದು. 500 ಅಂಕಲ್ ಫಿಕ್ಸ್.
50, 50.
50 ಅಲ್ಲ.
ಇಲ್ಲ ರೀಪ, ಅಷ್ಟೇನಿಲ್ಲ ರೀ. ಎಲ್ಲ ಇವು ಸ್ವಲ್ಪ ಇದು ಫಂಕ್ಷನ್ ಒಳಗ ಅವೆಲ್ಲ ಉಡ್ತೀವಲ್ರಿ ಅಂತ ಸೀರೆ ಅಂತ ಹೇಳಿದ್ರ ಒಂದ್ 19 20 ಸೀರೆ ಹಾಕವ್ರಿ ಅವೆಲ್ಲ ಅಷ್ಟು.
19 20 ಸೀರೆ ಅಂತ.
ಅಷ್ಟು ಸೀರೆ ಅದಾವ. ಈಕಿ 1000 ಅಂತ, ಈಕಿ 2000 ಅಂತ, ಅಯ್ಯಪ್ಪ ಅಷ್ಟೇನು ಇಲ್ಲ ರೀ. ನೀವು ಡ್ರೆಸ್ ಎಷ್ಟದಾವು?
ಆ? ನಮಗ್ ಒಂದ್ ಆರು, ಒಂದ್ ಆರು.
ಅಂದಾಜು ಬೇಡ ನನಗೆ.
ನಂದು 7 ಅದ.
ಕನ್ಫರ್ಮ್ ಇಲ್ಲ.
ಈಕಿವು 7 ಅದ ಅಂತ ನೋಡ್ರಿ. ಕರೆಕ್ಟ್ ಹೇಳಿದೇನೆ ಏನು ಅಂದಾಜು ಮೇಲೆ ಹೇಳಿದೆ ನೀನು? ಕರೆಕ್ಟ್ ಹೇಳಿದೇನ? ನಾವಿನ್ನೂ ಒಂದಿಷ್ಟು ಪ್ರಶ್ನೆ ಉತ್ತರ ನೆನಪು ಮಾಡ್ಕೊಳಕತ್ತಿದ್ನಿರಿಪ್ಪ. ಸರಿ ಇಲ್ಲ ರೀಪ. ಇದು ಅಲ್ಲಿ ನಮ್ಮ ಶೇಖುಬಾಯವ್ರದ್ದು ಮನೆ ನಿನ್ನೆಲ್ಲ ಸೊರೈತಂತ್ರಿ.
ನಬಿಲ ಟಾಟಾ ಕರೆಯ
ಹಾಗಾಗಿ ಅವರು ಇದು ಮಾಡ್ಸಾಕತ್ತಾರ ಸಿಮೆಂಟ್.
ವಿಡಿಯೋ ಮ್ಯಾಗ ಟಾಟಾ ಕರ.
ಬಾಬಿ ಇಲ್ಲಿ ಕಲಸ್ಕೊಂತೀವ್ರಿ ಅಂತಂದ್ರೆ ಕಲಸ್ಕೊರಿಪ್ಪ ಅಂತಂದು ಹೇಳಿವ್ರಿ. ಅಂದ್ರೆ ನಮ್ದು ಒಂದು ಸ್ವಲ್ಪ ಸೊರಾಕೈತಲ್ರಿ ಅಲ್ಲಿ, ಹಚ್ಚಿದ್ರಾತ ಅಂತಂದು ಕಲಸ್ಕೊರಿ ಅಂತ ಹೇಳಿವ್ರಿ. ಆರಿಪ ಅದೊಂದು ಸ್ವಲ್ಪ ಅದ್ರಾಗಿಂತ ತಗೋ ಮೇಲೆ.
ಮಮ್ಮಿ, ಎಷ್ಟು ಗೆದ್ದಿ ಹೇಳು ಯಾರ್ಯಾರು?
ಅರ್ಶಿಯ 5, 10, 15, 20, 25, 30, 35, 37.5.
ಎರಡೂವರೆ ಇಲ್ಲೈತಿ.
37 ಇಲ್ಲ ಐತಲ್ಲ, ಇದು ಎರಡೂವರೆ ಅದು.
ಮತ್ತೆ ಇಲ್ಲೋ ಐತಲ್ಲ.
37 ಅದು. ಆಮೇಲೆ ಆರಿಪ 5, 10, 10, 15, 15, 20, 25, 30, 32.5 ಆರಿಪ. 32.5 ಆರಿಪ. ಅಂದ್ರೆ ಅರ್ಶಿಯನ ಗೆದ್ದಿದ್ರಿ. ಅರ್ಶಿಯ ಭಾಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಾಳ್ರಿಪ್ಪ ನನಗ್ರಿ. ಶಾಲಿಗೆ ಹೋದ್ರು
ಮತ್ ಮನ್ಯಾಗ ಇರ್ತಾರ
ಕೂಡ
ಆಕೆಲ್ಲ ನೋಡ್ಕೊಂಡ ಆ ಚೀಟಿ.
ಅರ್ಶಿಯ ನನ್ನ ಭಾಳ ಚಂದಾಗಿ, ನನ್ನ ಎರಡು ಹೆಣ್ಮಕ್ಳು ಭಾಳ ಚಂದಾಗಿ ನೋಡ್ಕೊಂಡವ್ರಿಪ್ಪ, ನನಗೆ ಅರ್ಥ ಮಾಡ್ಕೊಂಡವ್ರಿ. ಹೌದಿಲ್ಲ?
ಅಲ್ಲಿ ಮಳಿ ಬರತೈತ್ರಿ. ಇಲ್ಲಿ ನಮ್ಮ ಮಮ್ಮಿ ಮಕ್ಕೊಂದಾರ. ಚಾ ತೊಗೊಂಡ್ ಬಂದಿದ್ರು.
ಮಕ್ಕೊಂಡಲ್ವ, ಎಚ್ಚರನ ಅದೀನಿ.
ಏನು ಮಾಡ್ಕೊಂಬಂದಿ? ಚಹಾ ಅಷ್ಟ ಹೇಳಿದ್ದು ನಾನು. ಏನ್ರಿ ಇದು ಮೇಡಮ್ ಅವರ?
ಚಾ ಮತ್ತು ಬಜ್ಜಿ.
ಚಹಾ ಮತ್ತು ಬಜ್ಜಿ ಆತ. ನನಗೂ ನಿದ್ದೆ ಹತ್ತು ಬಿಟ್ಟತ್ರಿಪ್ಪ, ಇಲ್ಲ ಮಕ್ಕೊಂಬಿಟ್ಟಿದ್ದೆ ನಾನು ಸುಸ್ತಾಗದಕ್ಕೆ. ಇದು ಬಜ್ಜಿ ಅಲ್ಲಿ ಮಾರಾಮಿಲ್ಲ ತಿನ್ಬಾರ್ದು ಅರ್ಶಿ ಇವನ್ನ.
ತಿನ್ನು ಒಂದೆರಡು.
ಕೊಟ್ಟೆನ್ ದಾದಿ ಮಗ ನೀನು?
ದಾದಿ ಒಲ್ಲೆ ಅಂದ್ರೆ.
ಒಲ್ಲೆ ಅಂದ್ರ ಕೊಡ್ಬೇಕಿಲ್ಲ ಒಂದೆರಡು.
ಹ್ಞೂ
ಚಾರ ಕುಡ್ದಿರ್ಲ ಅವ್ರು?
ಹ್ಞೂ.
ಚಾನು ಒಲ್ಲೆ ಅಂದ್ರನ? ಅಯ್ಯ ನಿದ್ದೆ ಹತ್ತೈತೇನ. ಆಪ ಇದನ್ನ ಮಾಡಾಕತ್ತಾನ, ಎಣ್ಣೆ ಹಚ್ಚಕತ್ತಾರ ಇದ್ರ ಕಾಲಿಗೆ.
ಹಾಂ.
ಹಾಂ, ಹಂಗಾದ್ರೆ ಹೇಳಂಗಿಲ್ಲ ಅವ್ರು. ತೊಗೊಂಬ, ನಾನು ಚಾ ಅಷ್ಟ ಕೊಡ್ತೀನಿ, ಇನ್ನೊಂದನ್ನ ಹಾಕೊಂಡ್ ನಿಂತಾಳೆ ನಿನ್ ಚಾ. ಹ್ಞೂ, ಸಾಕು ಸಾಕು ಸಾಕು, <laughs> ಎಷ್ಟು ಚಾ ಕುಡಿತೀನಿ.
ಸಾಕು.
ಇಲ್ಲಿ ಟೈಮ್ ಅಲ್ಲೇ 5 ಗಂಟೆ 15 ನಿಮಿಷ ಆತ್ರಿ. ಅಂಗಡಿಗೆ ರೀ ನಾವು ಮಳೆ ಬರತ್ತೇನೆ ಅಂತ ಇಷ್ಟೊತ್ತ ನೋಡ್ಕೊಂತ ನಿಂತ ನಿಂತಿ ನಿಂತ ನಿಂತೀರಿ, ಮಳೆ ಬರಲಿಲ್ಲ ರೀ. ಆಟೋದ್ರ ಫೋನ್ ಹಚ್ಚಿ ನಮ್ಗೆ, ಹೋಗೋಣನ್ರಿ ಅಂತೇಳಂದು, ಬರ್ರಿ ಅಣ್ಣಾರು ಹೋಗೇ ಬಿಡನ್ರಿ ಅಂತ ಹೇಳಂದ್ವಿ. ಟೈಮ್ ನೋಡ್ರಿ, ಆರಿಫ ತೆಗಿಯಾಕತ್ತಾಳ್ರಿ ನಮ್ಮ ಮನೆಯವ್ರು ಇಲ್ಲ ರೀ. ಅಷ್ಟೆಲ್ಲ ಸಾಮಾನು ತೆಗಿಯಾಕತ್ತಾಳ ಆಕಿ. ಆಟೋದಾಗ ಇಟ್ಕೊಂಡು ಹೋಗ್ಬಿಡ್ತೀರಿ. ಸುಲ್ತಾನ್ ಅದಾನ್ರಿ. ಮಳೆ ಬರಾಕತ್ರಿ, ಅಮ್ಮನ ಹೋಗಿ ಕುಂದ್ರಿಸಿ ಬರೋದಕ್ಕೂ ಮಳೆ ಸ್ಟಾರ್ಟ್ ಆಗೋದಕ್ಕೂ. ಆ ಆಟೋದ್ರ ಹೇಳಿವ್ರಿ ನಾವು, ಮಳೆ ಬರಾಕತ್ತಂದ್ರೆ ಬಂದ್ಬಿಡ್ರಿಪ್ಪ ಅಂತ ಹೇಳಂದ. ಇಲ್ಲಿ ಇವರು ಇಬ್ರು, ಆಕಿ ಸಣ್ಣ ಕಡೆಗೆ ಮಾಡತ್ತಾಳ್ರಿ ಇವತ್ತು, ಆಕಿ ದೊಡ್ಡಗೆ ಮಾಡತಿಕಾಕತ್ತ. ಆರಿಪ್ಪ ತೊಳಿಲ್ಲ ನಾನು ಬರಾಬರ್ ತೊಳಿತೀನಿ ತಂಬ, ಪಟ ಪಟ ಹಾಕವು. ಹಾಂ, ಏನು ಮಾಡಕತ್ತಿ ಮಡಿಗೆ ನೀನು ಅರಿಪ ಹರ್ಷ? ಬದ್ನಿಕಾಯಿ ಎಣ್ಗಾಯಿ.
ಹಾಂ.
ಹ್ಞೂ ಹ್ಞೂ ಏನು ಹಾಕಿ ಈಗ ಇದಕ್ಕೆ?
ಕೊಬ್ಬರಿ, ಟಮಾಟಿ, ಜೀರಿಗೆ, ಅಲ್ಲ ಬೆಳ್ಳುಳ್ಳಿ, ಅರ್ಶಿನ, ಉಪ್ಪು ಮತ್ತು ಗರಂ ಮಸಾಲೆ.
ಹಾಂ ಹ್ಞೂ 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 ಒಣ ಖಾರ ಹಾಕಿ ಅಂದನ? ಒಣ ಖಾರ.
ಸಾಕುಪ್ಪ. ಹಾಂ.
ಹ್ಞೂ, ಸಾಕು ಬಿಡು. ಮಸಾಲೆ ಇದು ಮಾಡ್ತೇನೆ ಈಗ ಅದನ್ನು.
ಹಾಂ.
ಹ್ಞೂ ಹ್ಞೂ ಅಂದ್ರೆ ಗುರಾಳ್ ಪುಡಿ ಇಲ್ಲದಕ್ಕಂತಂದು ಹಿಂಗೆ ಮಾಡಕತ್ತೇನಮ್ಮ ಈಗ ಅದನ್ನು.
ಹಾಂ.
ಹ್ಞೂ ಹ್ಞೂ ಕೊತ್ತಂಬರಿ ಹಾಕೊಂಬಿಡು, ಅದನ್ನ ಯಾಕೆ ಹಾಕೊಂತಿ ಕೊತ್ತಂಬರಿ ಪುಡಿನ?
ಹ್ಞೂ.
ಕೊತ್ತಂಬರಿ ಐತಲ್ಲ ಹಾಕೊಂಬಿಡು. ಕೊತ್ತಂಬರಿ ಹಾಕಿದ್ರೆ ಚಲೋ ಆಕೈತೆ ನೋಡು. ಹ್ಞೂ ಸ್ವಲ್ಪ. ಹ್ಞೂ
ಕರಿಬೇ.
ಕರ್ಬೇ ಬ್ಯಾಡ್ತಾವ, ಕೊತ್ತಂಬರಿ ಅಷ್ಟು ಹಾಕಿ ನೀರು ಹಾಕಬೇಡ, ಹಂಗಾರಿ ಅರ್ಧ ಸ್ವಲ್ಪ ಸ್ವಲ್ಪ ಹಾಕಿ ತುಂಬಿಡು, ಚಲೋ ಆಕೈತಿ. ನಮ್ಮ ಅರ್ಶಿ ಅಂದೇನೋ ಬದ್ನಿಕಾಯಿ ಆಗಾಕತ್ತಪ್ಪ ಮಸ್ತಾಗಿ. ಇದೆಲ್ಲ ಮಸಾಲೆನ ಭಾಳ ಮಾಡ್ಕೊಳ್ಳಾಡ್ರಿ ಮಸ್ತಾಗಿ ಗ್ರೇವಿ ಗತೆ ಮಾಡ್ಬೇಕಂತ ಹೇಳಂದು ರೊಟ್ಟಿ ಮಾಡ್ತಾನ್ರಿ ಬಿಸಿವು. ಆದ್ರೆ ಮಳೆ ಒಂದು ಜೋರು ಬರಾತ್ರಿ. ಹೋಗಿ ಅಮ್ಮನ ಕರ್ಕೊಂಬರ್ಬೇಕಂತ ಹೇಳಿದ್ರೆ ಗಂಟ್ಲೊಂದು ಹಾಂ ಹಾಕಿಬಿಡಮ್.
ಹಾಕ್ಲಿ.
ಗಂಟ್ಲು ಗೊಸ ಗೊಸ ಅನ್ನೋದೈತೆ ನನಗೆ. ಇವ್ರು ಫೋನ್ ಹಚ್ಚಿದ್ದೇನು ಕೆಲಸದಿಂದ ಬಂದೇ ಇಲ್ಲಂತ್ರಿಪ್ಪ. ನಮ್ಮ ಸುಲ್ತಾನ್ ಹಚ್ಚಿದ್ದೆ, ಅಲ್ಲಿ ಅರ್ಧ ಅಂಗಡಿ ಕಡೆ ನಿಂತಾನಂತ್ರಿ ಅವ, ಮಳೆ ಬರಾಕತೈತಿ ಅಂತೇಳಿ.
ಯಾಕೆ ಬರ್ತೀಮ್ಮ?
ಹಾಂ ಕುಂದ್ರಿ ಕುಂದ್ರಿ ಅಜ್ಜಾರ ಕುಂದ್ರಿ, ಏನು ಪ್ರಾಬ್ಲಮ್ ಇಲ್ಲ ತಗೋರಿ ಅಜ್ಜಾರ, ಕುಂದ್ರಿ ನೀವು. ನಾನು ಮಳೆ ನೋಡಕ್ಕೆ ಬಂದು ತಗೋರಿ. ಪಾಪ ಇಲ್ಲೊಬ್ರು ಅಜ್ಜಾರ ಕುಂತ್ರಿ, ಒಂದೆರಡು ನಿಮಿಷ ಕುಂದಿರ್ತೀನಿ ಅಂತ ಹೇಳಿ ಅಂತ ಕುಂದ್ರಿ ಅಜ್ಜಾರ.
ಮಳೆ ಇಲ್ಲೇ ಬಂದು ಚಾಲು ಆಯ್ತು.
ಹೌದ್ರಿ ನೋಡ್ರಿ ಮಳಿ ರೀ, ಇದೇನು ಬಿಡುವಂಗಿಲ್ಲ ಇಲ್ಲಿ ತಗೋರಿ ಇದು ಮಳಿ. ಮತ್ತೆ ಇಲ್ಲಿ ಮೇಲೆ ಬಂದಿರಿ ನಾನು. ಈ ಮಧ್ಯಾಹ್ನ ಸಿಮೆಂಟ್ ಮಾಡಿದ್ವಿಲ್ಲ ನಾವು, ಅಲ್ಲಿ ಇಲ್ಲೆಲ್ಲ ಸಿಮೆಂಟ್ ಹಾಕಿವ್ರಿ. ಬಿಗಿಗೈತ್ರಿ ಅದು, ಅದೇನೋ ವಾಟರ್ ಪ್ರೂಫ್ ಏನಂತಾರಲ್ರಿಪ್ಪ ಅಂತದ್ ಎಣ್ಣೆ ಹಾಕಿ ಹಚ್ಚಿವ್ರಿ ಅದನ್ನ. ನೋಡ್ಬೇಕ್ರಿಪ್ಪ, ದೇವ್ರ ದಯಿಂದ ಸೋರ್ಲಿಲ್ಲ ಅಂದ್ರೆ ಚಲೋ ಆಕೈತ್ರಿ. ಯಾಕಂದ್ರೆ ನಿನ್ನೆ ಅಲ್ಲೆಲ್ಲ ಕೆಳಗನ ನೀರ್ ನೀರಾಗ್ಯಾವಂತ್ರಿ. ಆರಿಪ ಪಾಪ ಎಲ್ಲ ನೀರೆಲ್ಲ ಬಳದವನ್ನ ಮಕ್ಕೊಂದಾಳ್ರಿ ಆಕಿ.
ಇಲ್ಲ ಅರಿಪ, ಇದು ಸಿಮೆಂಟ್ ಹಚ್ಚಿದ್ರಿಪ್ಪ, ಇಲ್ಲಿ ಸೊರಾಕತ್ತೀನಿ ರೀ. ಇಲ್ಲಿ ಸೊರಾಕತ್ತೀನಿ, ಹಚ್ಚಿಲ್ಲ ಅಲ್ಲಿ ಸ್ವಲ್ಪ ಅಲ್ಲಿ ಸೊರಾಕತ್ತ. ಇದು ನೋಡ್ರಿ ಇಲ್ಲಿ ಮ್ಯಾಜಿಕ್, ಇದು ಇಲ್ಲಿ ನಡಕ್ ಸೊರಾಕೈತ್ರಿ. ಈ ತೆಗ್ನಾಗಿಂದ ನೀರು ಬರಾಕತ್ತಾರ ಇಲ್ಲಿ. ಅಂದ್ರ ಕುಂಬಿ ಒಳಗಿಂತ ನೀರು ಹೊಂಟಾವೇನ್ರ ಹೋಗಿ ಇಲ್ಲಿಂದ ನೀರು ಇಳ್ಯಾಕತ್ತಾರ ಇವು. ಅದೇ ರೀ ಹಾಕೇನ್ರಿ ಇಲ್ಲಿ ತಟ್ಟಿನ ಚೀಲ ಕೆಳಗಿಂದೆಲ್ಲ ಇದು ಮುಗಿಸ್ಕೊಂಡಿರಿ, ಮತ್ತೆ ಮ್ಯಾಲ ಬಂದ್ರಿ ನೋಡ್ರಿ ಹೆಂಗೆ ಸೊರಾಕತ್ತ. ಏನು ಮಾಡೋದು, ಎಲ್ಲ ಹಳೆ ಮನಿನ್ರಿ ಅವು. ಮತ್ತು ಇಲ್ಲಿ ಒಂದು ಜಗ್ಗ ಈಗ ಬೆಕ್ಕು ಇದು ಮಾಡಿ ಇವೆಲ್ಲ ಹಾಸಿಗೆಲ್ಲ ಈ ಕಡೆ ತೊಗೊಂಬಂದು ಹೋಗೋದಿರಿ. ಮತ್ತೆ ಕೌದಿ ಕೌದಿ ಅಂತ ಅತ್ತಾಗ ಇತ್ತಾಗ ತೆಗ್ದ ಅತ್ತಾಗ ನಮ್ಮಮ್ಮ ಬಂದು ರಿಕ್ಷಾ ತಗೊಂಡ್ರಿ. ಅಂದ್ರಿಪ್ಪ ನಮ್ಮಮ್ಮ ರೀ. ಯಾರ ಅಜ್ಜಾರ್ ಬಂದಾರ ಅದ್ರಾಗನ. ಬ್ಯಾಳೆ ನಮ್ಮ ಅದು ಅವು ಬೆಂಡೆಕಾಯಿ ಹಚ್ಚಿದಿ,
ಹಾಂ, ಸ್ವಲ್ಪ ಹೆಚ್ಚಿದೆ, ಇನ್ನೂ ಅದಾವ.
ಏನು ಮಾಡ್ತಿದ್ದೆ ಅವನ್ನ?
ರೈಸ್.
ಅಯ್ಯ ತೆಳಗ್ರಿ ಹೆಚ್ಚವನ್ ಉದ್ದಾಗ
ಇಷ್ಟ ಸಾಕು.
ಬದ್ನಿಕಾಯಿ ಪಲ್ಯ ಹೆಂಗಾತದ? ಮಸ್ತ್ ಯಾಕತ್ ಬಿಡು. ಎಲ್ಲ ತೋರ್ಸ್ಕೊಂಡ ಬಂದ ನೋಡ್ರಿ ಹುಡುಗರು ಎರಡು ಇವು ಸಾಮಾನು ಇಡೋದ್ರೊಳಗ ಅಂದ್ರೆ ಅಮ್ಮನ್ ನಮ್ಮ ಸುಲ್ತಾನ್ ಅಂತ ಬಂದು ಬೇಕಾತ್ ಬಿಡನ್ರಿ. ಬ್ಯಾಡ ಅಂತ ಹೇಳಿದ್ರು ಹೋಕಾರ, ನಾಳೆ ಹೋಗ್ಲಿ ನಾ ಹೋಗೋದ ಇಲ್ಲ ಅಂಗಡಿ ಕಡೆ ಅಂತ ಹೇಳಂದ. ನೀವು ಬಿಚ್ಚಿ ಬಿಡ್ರಿ ಅರ್ಬಿ ನಾ ಸುಲ್ತಾನ
ನನ್ನ ತಲೆ ಗಿರ ಮಾಡ್ತೈತಿ.
ಇರ್ಲಿ ತಗ ಇರ್ಲಿ, ಮಾಮೂನು ಅದನ್ನ ನೋಡ್ಬಿಟ್ರ. ಸ್ವಲ್ಪ ಚಾ ಬಿಸಿ ಇಡ್ತೀನಿ ರೀ. ಆತಲ್ವ ಇದು ಬದ್ನಿಕಾಯಿ ಕುದಿಬೇಕನ್ನ ತಡಿ, ಥಂಡ್ಯಾಗಿದ್ದ ಬಂದಾರ ಮಾತಾರ ಮಕ್ಳಿಗೆ ಚಾ ಕೊಡ್ತೀನಿ, ಥಂಡಿ ಹತೈತಿ ಅಂತವ್ರಿಗೆ. ನೋಡ್ರಿ ನಾವು ತೋರ್ಸ್ಕೊಂಡಿರಿ ಬದ್ನಿಕಾಯಿ ಘಮ ಘಮ ಅಂತ ಅಂದ್ ಬಾಸ್ ಬರತೈತಿ. ಬಜ್ಜಿ ಇಟ್ಟಿದ್ದೆ ನೀನು? ಆತ ಆತನ ಸ್ವಲ್ಪ ಚಾ ಒಂದು ಬಜ್ಜಿ ಅದಾವ, ಏನು ಮಾಡ್ತಾರೆ ಮತ್ತೆ ಒಂದೆರಡು ತಿಂತಾರೆ, ಏನು ಮಾಡ್ತಾರೆ ಅವಲಕ್ಕಿ ಅದಾವ ಒಂದೆರಡು. ಬೆಳಿಗ್ಗೆ ಮಾಡಿದ್ವು ಅವಲಕ್ಕಿ ಬಜ್ಜಿ ಕೊಟ್ಟು ಬರ್ತಾರೆ. ಯಾರೇ ಬಾ ಮತ್ತೆ ಬಿಸಿ ಮಾಡ್ಬೇಕಂತ. ಹ್ಞೂ ಇಲ್ಲಿ ತಿಂದಾವು ಬಜ್ಜಿನ. ದೊಡ್ಡ ಇಲಿಗಳು, ದೊಡ್ಡ ಇಲಿ, ದೊಡ್ಡ ಇಲಿ. ಯಾರ್ಸಿ ಮತ್ತೆ ನೀ ಜಗಳ ಮಾಡ್ಬೇಡ ಅವ್ನು ಕೂಡ. ಇಲ್ಲಪ್ಪ ಇಲ್ಲ, ನೋಡ್ರಿ ಇವ್ರು ಜಗಳ ನೋಡ್ರಿ ಇಬ್ಬರದು. ಅಣ್ಣಂದು ತಂಗಿ ತಂಗಿದ.
क्या तो आना
ಏ ಚಾಕ್ಲೇಟ್ ಹೋಗಲ್ಲ, ಮತ್ತೆ ಯಾಕಲ್ಲ ಇದು ಮಾಡಿದಿ?
हाय हाय.
ಸುಮ್ಕುಂದ್ರ ಬರೀ ಇಷ್ಟ ಜಗಳ ನೋಡ್ರಿ ಇವ್ರದ್ದು. ಸುಮ್ಮ ಕುಂದ್ರಂಗ ನೀವು. ಅವ್ನು ಮಾತಾಡ್ತಾಳಿಕಿ ಮತ್ತೆ ಆಮೇಲೆ ಇದು ಮಾಡ್ಕೊಂತ ಕುಂದಿರ್ತಾ. ಹಾ ಶಾನಿ ದೀದಿ ಏನ್ ಸರಿಪ್ಪ ಇಡುವಾಗ ಮುಂದೆ
दुकान में है.
ಅಮ್ಮನ ಕೊಡಕತ್ತಾರ ಆಟೋದರಿಗೆ ಹತ್ತತ್ತ ಮತ್ತೆ ಮಳೆಗಾಲ ಬರ್ಬೇಕಲ್ಲ, ಕರೆದ್ರಾಗ ಬರ್ತಾರ. ಚಟ್ನಿ ಐತ್ ನೋಡ್, ಚಟ್ನಿ. ಥಂಡ ಚಾ ಕುಡಿಯೋಲ್ಲಕ್ರಿ, ಗಂಟ್ಲು ಗೊಸ ಸನಾತ್ರ ನನಗೆ. ಇವತ್ತು ಗುಳಿಗೆ ತೊಗೊಂಡಿನೋ ಇಲ್ಲ ನೆನಪನ ಇಲ್ರಿ ನನಗದು. ಯಾಕೆ ಇವತ್ತು ಮತ್ತೆ ತಲೆ ಚಿಟ್ ಚಿಟ್ ಅನ್ನತೈತಿ. ಅಕ್ಕ ಸುಮ್ಮನೆ ಕುಂತ್ಬಿಡ್ ನೀನು ಇಲ್ಲಿ ನಿಂದ್ರ ಬಿಡೋಣಕತ್ತಾರ ಅರ್ಶಿ. ಅದಕ್ಕೆ ಸುಮ್ಮನೆ ಕುತ್ಕೊಂತೀನಿ ರೀ, ಮಾಡಲ್ರಕತ್ತ ಮಾಡ್ತಾರೆ. ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಡ್ತಾರ ಅಮ್ಮ, ನಾನು ಉಂಡು ಸುಮ್ಮನೆ ಕುಂದಿರ್ತೀವಿ. ಅರಿ ಬಿಚ್ಚ ಬಂದ್ವ ನೀನು? ಎಲ್ಲ ತೋರ್ಸಾನ ಬಿಟ್ಟದ್ರಿಪ್ಪ ನಮ್ಮ ಹರಿಪ. ಬಿಚ್ಚ ಬಂದ್ಯಾವ? ಚಾ ಆಯ್ತು, ಬಿಸಿ ಅದು ಕುಡಿಯೋಗ ಒಂದಿಟ್ಟು ಕುಡಿಯೋಗಮ್ಮ. ಇದು ದಾದಿ ಮಗ ನಾ ಏನಂದೆ, ಸಂಜೆ ಮುಂದೆ ಮಳೆ ಮಾಡಾಗಿತ್ತಲ್ಲ ಪೂರಾ, ಚಾ ತಂಬರ್ವ ಒಂದಿನಿ ಅಂದ್ರೆ ಬರ್ರಿ ಒಳಗೆ ಕುಡಿಯುವಂತ್ರಿ ಅಂತ ನಾ ಅಂತೀನಿ. ಒಲ್ ಒಲ್ಲೆ ನನಗಿಲ್ಲೇ ಕೊಡ್ರಿ ಕುಡ್ದು ಹೋಗ್ಬಿಡ್ತೀನಿ ಅಂತ. ನಾನು ಮಳಿ ಬರದಿಮ್ಮ ನೋಡ್ಕೊಂಡು ಹೋಗೋಣ ಅಂತ ಬರ್ರಿ ಅಂತ ನಾ ಅಂತೀನಿ.
ನಾ ಹೇಳೇನಿ ಮಳಿ ಮಾಡಿ ಮಳಿ ಮಾಡಿ
ಹ್ಞೂ ಸುಲ್ತಾನ್ ಅಂತ ಐತಲ್ಲ, ತೇಲ್ಕೊಂಡು ಹೋಗ್ಬೇಕಾಯ್ತು, ತೇಲ್ಕೊಂಡು ಹೋಗ್ಬೇಕಾಯ್ತು ಅಂದ್ರೆ ಗೊತ್ತಾಕೈತೆ ಅಂತ ದಾದಿ ಮಗ. ಬಿಡ ಇವ ಬಿಡ, ಆಡ್ತೈತಿ ಅದು. ಏ ಏ ಏ ಏ ಏ.
ನಿನ್ ಹೆಂಗೆ ಮಕ್ಕೊಂತೈತೆ ನೋಡದ. ತಮ್ಮ ಚಿಂಟು ಶ ಚ ಚ ಚ ಚ ಚ ಚ.
ಚಿಂಟು ಮಸ್ತ್ ಐತಿ ಬಿಡುವ ನಿನ್ ಚಿಂಟು.
ಮಳಿ ಸ್ವಲ್ಪ ಕಡಿಮೆ ಆತ್ ನೋಡು ಮಮ್ಮಿ.
ಕಡಿಮೆ ಅನಿಸ್ತಾವ ಇವಾಗ ಮಾಡೈತಿ ಪೂರ.
ಹ್ಮ್.
ಅಲ್ಲೆಲ್ಲೆಲ್ಲೆಲ್ಲೇ ಏನಪ್ಪ, ಏನಿಲ್ಲ, ಬದ್ನಿಕಾಯಿ ಪಲ್ಯ ಮಾಡ್ಯಾಳ ಅರ್ಶಿಯ.
ಏನೋ ವಾಸನೆ ಬರತೈತೆ ಸುಲ್ತಾನ್. ಹಾಂ, ಬದ್ನಿಕಾಯ.
ಬದ್ನಿಕಾಯಿ ಪಲ್ಯ, ಇದು ಬ್ಯಾಳಿ ಸಾರು ಮಾಡ್ಯಾಳ, ಬ್ಯಾಳಿ ಸಾರು.
ಅಯ್ಯೋ.
ಇದು ಬೆಂಡೆಕಾಯಿ ಕರಿಬೇಕೇನು ಆಮೇಲೆ ರೊಟ್ಟಿ ಗಿಟ್ಟಿ ಮಾಡಿ.
ಹ್ಞೂ.
ಬದ್ನಿಕಾಯಿ ಪಲ್ಯ ಅಂದ್ರೆ ದಿನ ಮಾಡೋಂಗ್ ಮಾಡ್ಬೇಕು.
ಗುರೆಳ್ ಪುಡಿ ಇಲ್ಲಲ್ಲ, ಆಕೆ ಸ್ಪೆಷಲ್ ಮಾಡಿ.
ಹ್ಞೂ.
ಅದಕ್ಕೆ ಏನಕ್ಕೆ ಡೈಲಿ ನೀನ ಮಾಡುವ ಅಡ್ಗಿನ ಅಂತ ಅಂದ.
ಮಾಡಲಿ ತಗೋ.
ಡೈಲಿ ಅಡ್ಗೆ ನೀನ ಮಾಡುವ ನೀವು, <laughs> ಒಂದು ಬಿಟ್ಟು ಎರಡು ಥರ ಮಾಡ್ತಾಳೆ ಆಕಿ ಅಂತ ಹೇಳಿ ನಾನು.
ಆಕೆ ಮಾಡಲಿಲ್ಲ ಅಂದ್ರೆ ನೀನಾರ ಮಾಡು.
ನೀ ಏನಿಲ್ವ ಒಂದು ಸಾರು ಒಂದು ಪಲ್ಯ ಅದು ಮಾಡಿಟ್ಬಿಡ್ತೀವ ನೀನು, ಒಂದು ಅನ್ನ ಮಾಡಿ.
ಒಟ್ಟು ಅಷ್ಟ ಮಾಡ್ತೇನೆ ನಾ.
ಸಿಟ್ಟು ಬಂತ ಆಕಿಗೆ ಆರಿಪಾಗ್ರಿ. ಟೈಮ್ ಪಾಸ್ ಶೇಂಗಾ.
ಆಮ.
ನಮ್ಮ ಆರಿಪ ಶೇಂಗಾ ತಿನ್ನಲ್ರಿ, ಆದ್ರೆ ಇವತ್ತು ತೊಗೊಂಡ ಯಾಕೋ ಗೊತ್ತಿಲ್ಲ. ಈಗೇನೆಲ್ಲ ಹಾಡ್ಕೊಂಡು ಇಟ್ಕೊಂಡ್ರ ಅಲ್ಲೆಲ್ಲ ಅನ್ನಕ್ಕೆ ಹಾಕತ್ತಾನ.
ಹಾಂ.
ಬೆಂಡೆಕಾಯಿ ಕರ್ದೆ ಅರ್ಶಿಯ, ಅದಕ್ಕೆ ಅಷ್ಟು ಘಾಟಿ ಎಬ್ಸಿ ಏನು?
ಅಲ್ಲೆಲ್ಲ ಸಾರದದು ಘಾಟ.
ಸಾರಿಂದ ಅಲ್ಲದ ಬೆಂಡೆಕಾಯ್ದ ಒಣ ಖಾರದ ಎಲ್ಲ ಹಾಕ್ಬೇಕಲ್ಲ ಅದಕ್ಕೆ, ಅದಕ್ಕೆ ಘಾಟಿ ಹೇಳ್ತೈತಿ ಅದು.
ಹ್ಞೂ. ಹಾಂ ಹಾಂ. ಅದಾದ್ಮೇಲೆ ಇದು ಮಾಡಿದೇನು. 7 ಗಂಟೆಗೆ ಎಲ್ಲ ಅಡುಗೆ ರೆಡಿ.
ಆಕೆ ಹಂಗೆ ಮಾಡಕತ್ಲಂದ್ರ ಮತ್ತೆ ನೀನು ಟೇಕ್ ಮಾಡ್ಲದ್ರ ನೀ ಮಾಡಂತ ತಗೋರು ಅಂತಿದಿ. ಆಕೆ ಒಂದ್ರಿಂದ ಒಂದ್ರ ಮಾಡಕತ್ ಬಿಡ್ತಾ. ನೀನು ಹಂಗೆ ಸಾರಿಗಿಟ್ಟು ಕುಂದ್ರದು, ಅನ್ನಕ್ಕಿಟ್ಟು 8:30 ಮಾಡ್ತೀನಿ ಸುಮ್ ಕುಂದ್ರ ಅನ್ನ ಅಷ್ಟ್ರೊಳಗೆ ಊಟಕ್ಕೆ ಬಂದೆ ಅಂದ್ರೆ ಅವ್ರು ಕುಂತ್ ಬಿಡೋದು ನಿನ್ನ ಅನ್ನ ನೋಡ್ಕೊಂತ.
ಬಿಸಿ ಬಿಸಿ ಉಣ್ಬೇಕನ್ನೋದೊಂದು.
ಆಕೆ ಹಂಗಲ್ಲ, ಒಂದ್ರಿಂದ ಒಂದ್ರ ಬರೋರು ಮಾಡ್ಬಿಡ್ತಾ.
ಚಿಂಟು ಬಾ.
ನಾವು ಮನೆ ಬಿಟ್ಟು ಹೋಗೋಣ.
ನೋಡ್ರಿ ಮನೆ ಬಿಟ್ಟು ಇಬ್ರು
ಚಿಂಟು, ಏಯ್ ಅಯ್ಯೋ
ಮ್ಯಾಲೆ ಬಂದ್ರೆ ಮ್ಯಾಲೆ ಬರುತ್ತೆ, ಕ್ಯಾ ಬಂದ್ರೆ ಕ್ಯಾ ಬರತ್ರಿಪ್ಪ. ಇದು ಎಲ್ಲಾರ ಒಂದ್ ಕಡೆ ಮಕ್ಕಳದೇ ಇಲ್ಲ. ಆಕೆ ಮ್ಯಾಲೆ ಬಂದ್ರೆ ಹಂಗೆ ದೊಡ್ಡ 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 ಬರತ್ತೆ ಮೇಲೆ.
ಇಲ್ಲ ನಿನ್ನ ಹಿಂದೂ ಬರ್ತೈತಿ. ಚಿಂಟು ಬಾ, ನಾ ಮನೆ ಬಿಟ್ಟು ಹೋಗೋಣ.
ಹೋಗ್ಬರ್ರಿ ಇಬ್ರು.
ಬೇಕಿಗೆ ಕರ್ಕೊಂಡು ಹೋಗ್ತೀನ.
ಕರ್ಕೊಂಡೋಗಿ
ಆ ಹೋಗೋಣ ಬಾ, ಮನೆ ಬಿಟ್ಟು ನಾವು ಹೊರಗೆ ಹಾಕಲ್ಲ ನಮಗೆ. ನೀ ಹಾಲು ಹಾಕ್ತೀಯ ನನಗಂತ ನೋಡ್ತಿದ್ದದು.
ಮೀನಾ ತೋರ್ಸೋಗ್ರಿ ಅಲ್ಲಿ. ಏನದ ಆರಪ್ಪ ಏನ ತೆಗ್ದು ಇವ ಈಗೇನು ಗಿರ್ಮಿಟ ಇವ?
ಗಿರ್ಮಿಟ ಮಿರ್ಚಿ. ನಾ ತರ್ಸೇನಿ.
ನೀ ತರ್ಸಿಯ? ನೀ ಏನು ತರ್ಸಿದಿ? ಮಿರ್ಚಿ ಬಿಸಿ ಬಿಸಿ ಅದ ನೋಡ್ರಿ, ಸುಡಾಕತ್ತಾವ ಈಗ. ಇವ ರೊಟ್ಟಿ ಮಾಡುವ, ನಾವು ರೊಟ್ಟಿ ಉಣ್ಬೇಕು ಅರ್ಶಿಯ. ಇವೆಲ್ಲ ಬೇಡ ನಮ್ಗೆ. ಇದನ್ನೆಲ್ಲ ಯಾಕೆ ತರ್ಬೇಕವ್ವ ಇವ ಅವ್ರು?
ನಾ ತರ್ಸೇನಿ ಅವ್ವ.
<laughs> ನೋಡ್ರಿ ಅವರಪ್ಪ ಬರಬರ ರೊಟ್ಟಿ ಮಾಡಕದ್ರಿ ಆಕಿ. ಅವರಪ್ಪ ಸಂಭಾಳ್ಸ್ಕೊಂಡ್ರ ಅವ್ರ ದಾದಿ ಸಂಭಾಳ್ಸ್ಕೊಂಗಿಲ್ಲತ್ರಿ. ಲಗುನ್ ಕೊಡು ಊಟಕ್ಕೆ, ಲಗುನ್ ಕೊಡು ಊಟಕ್ಕೆ ಅಂತ ಆಕಿ ರೊಟ್ಟಿ ಮಾಡಿ ಊಟ ಕೊಡ್ಬೇಕಂತಂದು ಇದನ್ನ ಮಾಡಿದ್ಲ. ಏನು ಮಾಡ್ಬೇಕ್ರಿ, ಅವ್ರ ದಾದಿ ಬೇದ್ರ ಕೊಟ್ವಿ ನಾವು. ನೋಡ್ರಿ ರೊಟ್ಟಿ ಆತು ನೋಡ್ರಿ ಅಲ್ಲಿ, ತಡ್ಕೊಲ್ಲ ನೀವು. ನಮ್ಮ ಅರ್ಶಿಯನ್ನು ಇದನ್ನ ಉಣಾಕತ್ತಾಳ್ರಿ ಅರ್ಶಿ ಆರಿಫ. ಗಿರ್ಮಿಟು ಮಿರ್ಚಿ ಆಸಿಫ್ ನೀ ತಗೋ ಪಲ್ಯ ಯಾಕಪ್ಪ ಬೇಕತ್ತಾಳ್ರಿ ಅರ್ಶಿಯರಿ. ಹಬ್ಬ ಸಂಭಾಳ್ಸ್ಕೊಂಡ್ರೆ ದಾದಿ ಸಂಭಾಳ್ಸ್ಕೊ ಹಂಗಿಲ್ಲ, ಜಲ್ದಿ ಊಟ ಕೊಡ್ರಿ ಜಲ್ದಿ ಊಟ ಕೊಡ್ರಿ ಅಂತಂದು ನನ್ನ ರೊಟ್ಟಿ ಆಗಿ ಹೋತಂತ ಅನ್ನಕತ್ತಾಳ್ರಿ. ರೊಟ್ಟಿ ಕೊಡಿದ್ದೆ ನಾನು ಹಬ್ಬಾಗ ಅಂತಂದು. ಚಲ್ಕ್ಯಾರಮ್ಮ ನೀವು ಮೈ ಮೇಲೆ ಒಂದೆರಡು.